PUC students ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಜನ ಬಂದು PUC EXAM-4ನ ಒಂದು ರಿಸಲ್ಟ್ ಚೆಕ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂತೀನಿ. ಅವಾಗಲೇ ರಿಸಲ್ಟ್ನು ಕೂಡ ಬಂತು, ಎಕ್ಸಾಮ್ ಕೂಡ ಆಗೋಯ್ತು. ಸೊ ತುಂಬಾ ಜನಕ್ಕೆ ಡೌಟ್ ಇರುವಂಥದ್ದು, EXAM-4 ಏನನ್ನ ಅನೌನ್ಸ್ಮೆಂಟ್ ಮಾಡ್ತಾರಾ, ನೆಕ್ಸ್ಟ್ ಎಕ್ಸಾಮ್ ನಾನು ಯಾವಾಗ ಬರೀಬೇಕು ಅಂತ ಹೇಳಿ ತುಂಬಾ ಜನಕ್ಕೆ ಡೌಟ್ ಇದೆ. ಇವಾಗ ಒಂದು 5-6 ತಿಂಗಳು ನಾನು ಏನು ಮಾಡಬೇಕು ಅಂತಲೂ ಕೂಡ ಡೌಟ್ ಇದೆ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಮೊದಲನೇದಾಗಿ EXAM-4 ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ಅನೌನ್ಸ್ಮೆಂಟ್ ಆಗೋದಿಲ್ಲ. EXAM-3 ಇದು ಎರಡು ಅಟೆಂಪ್ಟ್ ಮಾತ್ರನೇ, ಈ ಸತಿ ಮಾತ್ರನೇ ಎರಡು ಅಟೆಂಪ್ಟ್ನ ಕೊಟ್ಟಿದ್ದಾರೆ. ಸೊ ಮೊದಲೆಲ್ಲ ಹೆಂಗಿತ್ತು ಅಂದರೆ, ಒಂದು ಎಕ್ಸಾಮ್ ನಡೆದಿದ್ರೆ ಒರಿಜಿನಲ್ ಆಗಿ ಇನ್ನೊಂದು ಸಪ್ಲಿಮೆಂಟರಿ ಎಕ್ಸಾಮ್ ನಡೆಯೋದು. ಇವಾಗ ಮತ್ತೊಂದು ಎಕ್ಸಾಮ್ನ ಆ್ಯಡ್ ಮಾಡಿದ್ದಾರೆ ಅಷ್ಟೇ, ಇನ್ನೇನು ಇಲ್ಲ. ಒನ್ಸ್ ಈ ಒಂದು ಎಕ್ಸಾಮ್ನಲ್ಲೂ ಕೂಡ ನೀವು ಫೇಲ್ ಆಗಿದ್ದೀರಾ ಅಂದರೆ ನೆಕ್ಸ್ಟ್ ಇಯರ್ ನೀವು ಇಲ್ಲಿ ಎಕ್ಸಾಮ್ನ ಕಟ್ಟಿ ಬರೀಬೇಕಾಗತ್ತೆ. ಸೊ ಆ್ಯಕ್ಚುಲ್ ಆಗಿ ರಿಜಿಸ್ಟ್ರೇಷನ್ಗೆ ಸೆಪ್ಟೆಂಬರ್ನಲ್ಲಿ ನಾನು ನೋಟಿಫಿಕೇಶನ್ ಬರ್ಬೋದು ಅಂತ ಅನ್ಕೊಂತೀನಿ. ಸೊ ಅದ್ರ ಬಗ್ಗೆ ನಾನು ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಅಲ್ಲಿ ತನಕ ನೀವು ಏನು ಮಾಡಬೇಕು? ಸೊ ಮೊದಲನೇದಾಗಿ ನಾವು ಈ ಮಂತ್ ಕೊನೆಯಲ್ಲಿ ಒಂದು ಕೋರ್ಸ್ನ ಲಾಂಚ್ ಮಾಡ್ತಿದ್ದೀವಿ. ಸೊ ಈ ಒಂದು ಕೋರ್ಸ್ನಲ್ಲಿ ಏನಿರುತ್ತಪ್ಪ ಅಂತ ಹೇಳೋದಾದ್ರೆ, ಜಸ್ಟ್ ಫಸ್ಟ್ ಪ್ರೈಸಿಂಗ್ ಹೇಳ್ಬಿಡ್ತೀನಿ ಕೇಳಿ. ಜಸ್ಟ್ 49 ರುಪೀಸ್ಗೆ ಎಲ್ಲರಿಗೂ ಕೂಡ ಸಿಗೋ ರೀತಿ ಮಾಡ್ತಿದ್ದೀವಿ. ನಮ್ಮ ಒಂದು ವೆಬ್ಸೈಟ್ನಲ್ಲಿ ಈ ಒಂದು ಕೋರ್ಸ್ನ ಲಾಂಚ್ ಮಾಡ್ತಿದ್ದೀವಿ. ತುಂಬ ಜನಕ್ಕೆ ಯೂಸ್ ಆಗುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಈ ಮಂತ್ ಕೊನೆಯಲ್ಲಿ ಈ ಒಂದು ಕೋರ್ಸ್ನ ಲಾಂಚ್ ಮಾಡ್ತಿದ್ದೀವಿ. 6 ಮಂತ್ಸ್ ಟ್ರೈನಿಂಗ್ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ನಿಮಗೆ ಏನಿರುತ್ತಪ್ಪ ಅಂದರೆ, 49 ರೂಪಾಯಿಗೆ ನೀವು ಏನೆಲ್ಲ ಆಕ್ಸೆಸ್ ಮಾಡ್ಬೋದು ಅಂದರೆ, ಮೊದಲನೇದಾಗಿ ವಿಡಿಯೋಸ್, ಅಂದರೆ ಸ್ಟಡಿ ವಿಡಿಯೋ ಎಲ್ಲ ಒಂದು ಏನು ನೀವೇನು ಕಾಮರ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಆರ್ಟ್ಸ್ ಆಗಿರ್ಬೋದು, ಎಲ್ಲ ಸ್ಟಡಿ ವಿಡಿಯೋಸ್ಗಳು ಇರುತ್ತೆ. ಪ್ಲಸ್ ಕ್ವಶನ್ ಪೇಪರ್ಸ್ನ ಫ್ರೀಯಾಗಿ ಕೊಡ್ತೀವಿ, ಪ್ಲಸ್ ಸ್ಟಡಿ PDF. So ಇಷ್ಟನ್ನು ಕೂಡ 49 ರುಪೀಸ್ಗೆ ಪ್ರೊವೈಡ್ ಮಾಡ್ತಿದ್ವಿ. ಈ ಮಂತ್ ಎಂಡಲ್ಲಿ ನಮ್ಮ ಒಂದು ವೆಬ್ಸೈಟ್ ರೆಡಿ ಆಗುತ್ತೆ, ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತೀವಿ, ನೀವು ತಗೋಬಹುದು. ಯಾರೆಲ್ಲ PUC EXAM-3ಗೆಲ್ಲ ಫೇಲ್ ಆಗಿದ್ದೀರಾ ನೋಡಿ, ಅಂಥವ್ರು ಮಾತ್ರನೇ. PUC commerce ಆಗಿರಬಹುದು, ಸೈನ್ಸ್ ಆಗಿರ್ಬೋದು, ಆರ್ಟ್ಸ್ ಆಗಿರ್ಬೋದು. ಸೊ ಈ ಮೂರು ಕೋರ್ಸ್ಗಳೇನಿದೆ ನೋಡಿ, ಇವ್ರು ತೊಗೋಬೋದು ಆರಾಮಾಗಿ. ನಾನು ನಿಮಗೆ ಅನೌನ್ಸ್ಮೆಂಟ್ ಮಾಡ್ತೀನಿ, ಮಾಡೋ ತನಕ ವೇಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಒಂದು ಕೋರ್ಸು ಇದುವರೆಗೂ ಕೂಡ ಯಾರೂ ಲಾಂಚ್ ಮಾಡಿಲ್ಲ, ನಾವು ಮಾಡ್ತಿದ್ದೀವಿ. ಎಲ್ಲ ಒಂದು ಮೂರು ಕೋರ್ಸ್ನ ಒಂದು ವೀಡಿಯೋಸ್ಗಳಾಗಿರ್ಬೋದು, ಕ್ವಶನ್ ಪೇಪರ್, ಸ್ಟಡಿ ಮೆಟೀರಿಯಲ್ ಕಂಪ್ಲೀಟಾಗಿ ಜಸ್ಟ್ 49 ರುಪೀಸ್ಗೆ ಪ್ರೊವೈಡ್ ಮಾಡ್ತಿದ್ದೀವಿ. ಈ ಮಂತ್ ಎಂಡಲ್ಲಿ ನಿಮಗೆ ಕೋರ್ಸ್ ನೋಡೋಕ್ಕೆ ಸಿಗುತ್ತೆ ನಮ್ಮ ಒಂದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ. ಸೊ ಸ್ಟೇ ಟ್ಯೂನ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಎಲ್ಲ ಒಂದು ಅಪ್ಡೇಟ್ಸನ್ನು ಕೂಡ ಟೈಮ್ ಟೈಮ್ಗೆ ಸಿಗ್ತಿರುತ್ತೆ ನಿಮಗೆ. ಮಾಕ್ ಟೆಸ್ಟ್ ಕೂಡ ನಡೀತಿರುತ್ತೆ. ಸೊ ಈ ಒಂದು ಪ್ರೈಸಿಂಗಿಗೆ ಯಾರು ಇದುವರೆಗೂ ಕೊಟ್ಟಿಲ್ಲ, ನಾವು ಕೊಡ್ತಿದ್ದೀವಿ. ತಲೆ ಕೆಡಿಸ್ಕೊಳ್ಳುವಂಥ ಒಂದು ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರು ಕೂಡ ಪಾಸ್ ಆಗಬೇಕು, ಅದಕ್ಕೋಸ್ಕರನೇ. ಜೈ ಹಿಂದ್, ವಂದೇ ಮಾತರಂ.